ಎಲ್ಲರಿಗೂ ನಮಸ್ಕಾರಗಳು. ವಿರುದ್ಧಾರ್ಥಕ ಪದಗಳು. ಈ ಪದಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶಕ್ತ ಅಶಕ್ತ, ಮಂಗಳ ಅಮಂಗಳ, ತಾರಕ ಮಾರಕ, ಲಾಭ ನಷ್ಟ, ವರ ಶಾಪ, ಸುಖ ದುಃಖ, ಶಿಸ್ತು ಅಶಿಸ್ತು, ಹಿಗ್ಗು ಕುಗ್ಗು, ಸ್ವರ ಅಪಸ್ವರ, ಸಂಖ್ಯಾ ಅಸಂಖ್ಯ, ಸಮಾನತೆ ಅಸಮಾನತೆ, ರುಚಿ ಅರುಚಿ, ಸರಿ ತಪ್ಪು, ಸಿಹಿ ಕಹಿ, ಪುಣ್ಯ ಪಾಪ, ಧರ್ಮ ಅಧರ್ಮ, ಸತ್ಯ ಅಸತ್ಯ, ಸುಖ ದುಃಖ, ಹರೆಯ ಮುಪ್ಪು, ಅಂತ್ಯ ಆರಂಭ, ಅಬಲೆ ಸಬಲೆ, ಅಭಿಮಾನ ನಿರಾಭಿಮಾನ, ಅಭ್ಯಾಸ ದುರಭ್ಯಾಸ, ಅಮೃತ ವಿಷ, ಆರೋಗ್ಯ ಅನಾರೋಗ್ಯ, ಅರ್ಥ ಅನರ್ಥ, ಅಹಂಕಾರ ನಿರಹಂಕಾರ, ಆಚಾರ ಅನಾಚಾರ, ಆರಂಭ ಅಂತ್ಯ, ಜ್ಞಾನ ಅಜ್ಞಾನ, ನ್ಯಾಯ ಅನ್ಯಾಯ, ಆಚಾರ ಅನಾಚಾರ, ಆರಂಭ ಅಂತ್ಯ, ಆರಂಭ ಮುಕ್ತಾಯ, ಮುಕ್ತಾಯ ಅಂದರೂ ಒಂದೇ, ಅಂತ್ಯ ಅಂದರೂ ಒಂದೇ, ವಾಸನೆ ದುರ್ವಾಸನೆ, ಆರೋಗ್ಯ ಅನಾರೋಗ್ಯ, ನಂಬಿಕೆ ಅಪನಂಬಿಕೆ, ಸಾಹುಕಾರ ಬಡವ, ಆತಂಕ ನಿರಾತಂಕ, ಸಹಜ ಅಸಹಜ, ಅಭಿಮಾನ ನಿರಭಿಮಾನ, ಸತ್ಯವಂತ ಅಸತ್ಯವಂತ. ನಿಮಗೂ ಕೂಡ ಈ ವಿರುದ್ಧಾರ್ಥಕ ಪದಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.